ಶೃಂಗೇರಿ, ಹೊನ್ನಾಡು, ಬಾಳೆಹೊನ್ನೂರು ಭಾಗದಲ್ಲಿ ವ್ಯಾಪಕ ಮಳೆಯಾಗ್ತಾ ಇದ್ದು ತುಂಗಾ ನದಿಯಲ್ಲಿ ಒಳಹರಿವು ಹೆಚ್ಚಳವಾಗಿದೆ. ನದಿ ದಡದಲ್ಲಿರುವಂತಹ ರಾಮಮಂಟಪ ಬಹುತೇಕ ಮುಳುಗುವ ಹಂತದಲ್ಲಿದೆ. ತುಂಗಾ ನದಿ Thirthahalli ಯಲ್ಲಿ ತುಂಬಿ ಹರಿತಾ ಇದ್ದು ನದಿಯ ಹರಿವಿನಲ್ಲಿ ಏರಿಕೆ ಕಾಣಿಸ್ತಾ ಇದೆ. ನದಿಯ ಮಟ್ಟವು 85 ಅಡಿ ತಲುಪಿದ್ರೆ ತಗ್ಗು ಪ್ರದೇಶದಲ್ಲಿ ನೀರು ಹರಿಯುವ ಸಾಧ್ಯತೆಯೂ ಇರುತ್ತೆ. ತುಂಗಾ ನದಿ ಭರ್ತಿಯಾಗ್ತಾ ಇರೋದ್ರಿಂದ ನದಿಯನ್ನ ನೋಡೋದಕ್ಕೆ ಜನತೆ ಕೂಡ ಸೇತುವೆ ಮೇಲೆ ಹಾಗೂ ನದಿ ದಡದಲ್ಲಿ ಸೇರ್ತಾ ಇದ್ದಾರೆ. ಅಪ್ಪಟ ಮಲೆನಾಡಾಗಿರುವಂತಹ Thirthahalli ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ತುಂಗಾ ನದಿ ತುಂಬಿ ಹರಿತಾ ಇದ್ದಾಳೆ. ಅದರಲ್ಲೂ ಶೃಂಗೇರಿ, ಹೊರನಾಡು, ಬಾಳೆಹೊನ್ನೂರು ಭಾಗದಲ್ಲಿ ಕಳೆದ 3-4 ದಿನಗಳಿಂದ ಮಳೆಯ ಪ್ರಮಾಣ ವಿಪರೀತ ಜಾಸ್ತಿಯಾಗಿದೆ. ಹಾಗಾಗಿ ತುಂಗಾ ನದಿಯ ಮಟ್ಟದಲ್ಲಿ ಏರಿಕೆ ಕಂಡು ಬಂದಿದ್ದು ನದಿ ದಡದಲ್ಲಿರುವಂತಹ ರಾಮಮಂಟಪ ಮುಳುಗಡೆಗೆ ಕೆಲವೇ ಅಡಿಗಳು ಮಾತ್ರ ಬಾಕಿ ಇದೆ. ರಾಮಮಂಟಪ ಮುಳುಗಡೆ ಆಯ್ತು ಅಂತ ಹೇಳಿದ್ರೆ ತುಂಗಾ ನದಿಯಲ್ಲಿ ಭಾರಿ ಪ್ರಮಾಣದಲ್ಲಿ ನೀರು ಹರಿತಾ ಇದೆ ಎನ್ನುವಂತ ಅರ್ಥ. ಆ ರಾಮಮಂಟಪವನ್ನ ನೋಡೋದಕ್ಕೇನೆ ಸಾಕಷ್ಟು ಜನರು ಬರ್ತಾರೆ. ಸೇತುವೆ ಮೇಲೆ ನಿಂತ್ಕೊಂಡು ರಾಮಮಂಟಪ ಮುಳುಗಡೆಯಾಗೋದನ್ನೇ ವೀಕ್ಷಣೆ ಮಾಡ್ತಾ ಇರ್ತಾರೆ. ಇದೀಗ ಸದ್ಯ ರಾಮಮಂಟಪ ಮುಳುಗಡೆಗೆ ಕೆಲವೇ ಅಡಿಗಳಷ್ಟು ನೀರು ಬಾಕಿ ಇದ್ದು ತಗ್ಗು ಪ್ರದೇಶಗಳಲ್ಲಿಯೂ ನೀರು ಹರಿಯುವಂತ ಸಾಧ್ಯತೆ ಇದೆ. ಇನ್ನು ರಾಮಮಂಟಪ ಮುಳುಗಡೆಯಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿದ್ರೆ Thirthahalli ಯ ಸುತ್ತಮುತ್ತ ಪ್ರವಾಹದ ಪರಿಸ್ಥಿತಿ ಕೂಡ ಉಂಟಾಗುತ್ತೆ. ಸದ್ಯ Thirthahalli, ಹೊಸನಗರ, ಸಾಗರ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದ್ದು ಪ್ರಮುಖ ನದಿಗಳು ತುಂಬಿ ಹರಿತಾ ಇದ್ದಾವೆ.